ನಮಸ್ಕಾರ ವೀಕ್ಷಕರೇ, ಹಳ್ಳಿಯಲ್ಲಿ ಹೆಲ್ಮೆಟ್ ಮಾರಾಟ ಕೇಂದ್ರ. ರೋಗ ರುಜಿನಗಳಿಗಿಂತ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪುತ್ತಿರುವ ಸಂಖ್ಯೆ ಹೆಚ್ಚಾಗಿದ್ದು, ಸರ್ಕಾರ ರಾಜ್ಯಾದ್ಯಂತ ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯಗೊಳಿಸಿರುವ ಹಿನ್ನೆಲೆಯಲ್ಲಿ ಪಟ್ಟಣಗಳಲ್ಲಿ ಹೆಲ್ಮೆಟ್ ಮಾರಾಟ ಮಾಡುತ್ತಿರುವುದು ಸರ್ವೇ ಸಾಮಾನ್ಯ. ಈಗ ಹಳ್ಳಿಯಲ್ಲೂ ಹೆಲ್ಮೆಟ್ ಮಾರಾಟ ಮಾಡಿ ಪಟ್ಟಣಗಳಿಗೆ ಹೋಗಿ ಹೆಲ್ಮೆಟ್ ಖರೀದಿಸುವ ಬವಣೆ ತಪ್ಪಿಸಿದ್ದಾರೆ. ತಾಲೂಕಿನ ಗಡಿ ಗ್ರಾಮವಾದ ಯನಮಲಪಾಡಿ ಗ್ರಾಮದ BP Mohammed ರಫೀರವರು ISI ಮಾರ್ಕ್ನ ಹೆಲ್ಮೆಟ್ ಅನ್ನು ತಂದು ಮಾರಾಟ ಮಾಡುತ್ತಿದ್ದಾರೆ. ಹೆಲ್ಮೆಟ್ ಇಲ್ಲದಿದ್ದರೆ ಪೊಲೀಸರು ದಂಡ ಹಾಕುತ್ತಿದ್ದಾರೆ. ಈ ದಂಡದಿಂದ ತಪ್ಪಿಸಿಕೊಳ್ಳಲು ಹೆಲ್ಮೆಟ್ ಖರೀದಿಸುವುದು ಅನಿವಾರ್ಯ ಎಂದು ತಿಳಿದು ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಖರೀದಿಸಲು ಮುಂದಾಗಿದ್ದಾರೆ. ಪೊಲೀಸರು ದಂಡದಿಂದ ಪಾರಾಗಲೂಬಹುದು, ಅಪಘಾತದಲ್ಲಿ ಜೀವವನ್ನು ಉಳಿಸಿಕೊಳ್ಳಬಹುದು. ಸರ್ಕಾರದ ಹೆಲ್ಮೆಟ್ ಕಡ್ಡಾಯ ಮಾಡಿರುವುದಕ್ಕೆ ಬಹುತೇಕರು ಸರ್ಕಾರದ ಕ್ರಮದ ಬಗ್ಗೆ ಪ್ರಶಂಸಿಸಿದ್ದಾರೆ. ನಿಮ್ಮ ಹೆಸರು?
ಮೊಹಮ್ಮದ್ ರಫೀಕ್.
ಯಾವೂರು?
ಯಮಲ್ಪಾಡಿ.
ಹ್ಞೂ, ಇದು ನೀವು ಹೆಲ್ಮೆಟ್ ನೀವೇನ ಮಾರ್ತಾ ಇರೋದು?
ಹೌದು ಸರ್.
ಹಾಂ, ಏನು ಉದ್ದೇಶ ನೀವು ಹೆಲ್ಮೆಟ್ ಮಾರ್ತಾ ಇರೋದು?
ಮೊನ್ನೆ ಪೊಲೀಸ್ ಸ್ಟೇಷನಿಂದ ಎಲ್ಲರಿಗೂ ಇನ್ಫಾರ್ಮೇಷನ್ ಕೊಟ್ಟರು.
ಏನಂತ?
ಹೆಲ್ಮೆಟ್ ಕಡ್ಡಾಯ, ನಿಮ್ಮ ಪ್ರಾಣವನ್ನು ಹೆಲ್ಮೆಟ್ ಧರಿಸಿ ನಿಮ್ಮ ಪ್ರಾಣವನ್ನು ಉಳಿಸಿ ಅಂತ.
ಹಾಂ.
ಅದರಿಂದ ನನಗೆ ನಮ್ಮ ಗ್ರಾಮ ಇದೇ ಆಗಿರೋದ್ರಿಂದ ನನಗೆ ಬೆಂಗಳೂರಿಗೆ ಹೋಗಿ ಬರೋ ಇದರಿಂದ ನಾನು ಕಡಿಮೆ ಬೆಲೆಗೆ ISI mark ಇರುವ ಹೆಲ್ಮೆಟ್ಗಳನ್ನು ಮಾರಾಟ ಮಾಡ್ತಾಯಿದ್ದೀನಿ ಸರ್.
ಹಾಂ, ಅಂದರೆ ನಿಮ್ಮಲ್ಲಿ ಒಂದು ISI mark ಇರೋದಂಥ ಹೆಲ್ಮೆಟ್ಗಳೇ ಮಾರ್ತಾ ಇದ್ದೀರಾ?
ಹೌದು ಸರ್, 100% ISI ಇರೋ ಮಾರ್ಕ್ಗಳೇ ಮಾಡ್ತಾರೆ ಸರ್.
ಕಳಪೆ ಹೆಲ್ಮೆಟ್ಗಳು ಮಾರ್ತಾ ಇಲ್ಲ ಅಂತ ಹೇಳ್ತೀರಾ?
ಇಲ್ಲ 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 ಸರ್.
ಹಾಂ, ಯಾಕಂತಂದರೆ ಪ್ರತಿಯೊಬ್ಬರಿಗೂ ಪ್ರಾಣ ಅನ್ನೋದು ಬಹಳ ಸುರಕ್ಷಿತ.
ಹೌದು ಸರ್.
ಆ ಒಂದು ಪ್ರಾಣ ಉಳಿಸ್ಕೊಳ್ಳೋಕ್ಕಾಗಿ ಸರ್ಕಾರ ಏನು ಮಾಡಿದೆ, ಒಂದು ISI mark ಹೊಂದಿರತಕ್ಕಂಥ ಹೆಲ್ಮೆಟ್ಗಳೇ ಬಳಸಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ನೀವು ಸಹ ISI mark ಇರುವಂತಹ ಹೆಲ್ಮೆಟ್ಗಳನ್ನೇ ಮಾರಾಟ ಮಾಡಬೇಕು.
ಹೌದು ಸರ್, ಹೌದು ಹೌದು.
ಮಾರಾಟ ಮಾಡ್ತೀರ ತಾನೇ?
ಹೌದು ಹೌದು, ಮಾಡ್ತಾಯಿದ್ದೀನಿ ಸರ್. ಹೆಲ್ಮೆಟ್ ISI mark ಇರೋದು ಹೆಲ್ಮೆಟ್ ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಸ್ವಂತ ಗ್ರಾಮ ಆಗಿರೋದ್ರಿಂದ ನನಗೆ ಅತಿ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಾಯಿದ್ದೀನಿ ಸರ್. ಮತ್ತೆ ಬೇಕಾದರೆ ಒಂದು 10 ಪೀಸ್ ಯಾರಾದರೂ ಒಂದು ಊರಲ್ಲಿ ಆರ್ಡ್ರ್ ಮಾಡಿದ್ರೆ ಹೋಮ್ ಡೆಲಿವರಿ ಕೂಡ ಮಾಡ್ತೀನಿ ಸರ್.
ಹೋಮ್ ಡೆಲಿವರಿ ಬೇಕಾದರೆ ಮಾಡ್ತೀರಾ?
ಹೌದು ಸರ್.
ಹ್ಞೂ, ಒಟ್ಟಾರೆಯಾಗಿ ಸುತ್ತಮುತ್ತ ಒಂದು ಹಳ್ಳಿ ಗಾಡಿಗಳಿಗೆ, ಹಳ್ಳಿ ಪ್ರದೇಶಗಳಿಗೆ ಹೆಲ್ಮೆಟ್ಟು ನೀವು ಮಾರೋದ್ರಿಂದ ಎಲ್ಲ ಜನರಿಗೆ, ಎಲ್ಲ ದ್ವಿಚಕ್ರ ವಾಹನ ಸವಾರಿಗೆ ಅನುಕೂಲ ಆಗುತ್ತೆ.
ಹೌದು ಸರ್, ಹೌದು. ಆಗಲಿ ಅಂತಲೇ ನಾವು ಎಲ್ಲರೂ ಎಚ್ಚೆತ್ತುಕೊಳ್ಳಿ, ಅವರ ಪ್ರಾಣವನ್ನು ಉಳಿಸ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಮಾಡ್ತಾರೆ.
ಓಕೆ.